ಹಾಯ್ ಫ್ರೆಂಡ್ಸ್, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, ತೀವ್ರ ಕುತೂಹಲ ಕೆರಳಿಸಿದ್ದ Mandya ಲೋಕಸಭಾ ಕ್ಷೇತ್ರ ಕಡೆಗೂ JDS ಪಾಲಾಗಿದೆ. ಈ ಬಗ್ಗೆ ರಾಜ್ಯ BJP ಉಸ್ತುವಾರಿ ರಾಧಾ ಮೋಹನ್ ದಾಸ್ ಕನ್ಫರ್ಮ್ ಮಾಡಿದ್ದಾರೆ. Hassan, Kolar ಗಳ ಜೊತೆಗೆ Mandya ದಲ್ಲಿ JDS ಸ್ಪರ್ಧೆ ಮಾಡುತ್ತೆ ಅಂತ ಅವರು ಹೇಳಿದ್ದಾರೆ. ಈ ಮೂಲಕ ಟಿಕೆಟ್ಗಾಗಿ ತೀವ್ರ ಲಾಬಿ ನಡೆಸಿದ್ದ ಹಾಲಿ ಸಂಸದೆ ಸುಮಲತಾ ರಾಜಕೀಯವಾಗಿ ಅತಂತ್ರವಾಗೋ ಲಕ್ಷಣ ಕಾಣಿಸ್ತಾ ಇದೆ. ಹಾಗಿದ್ರೆ ಸುಮಲತಾ ಮುಂದಿನ ನಡೆ ಏನು? ಟಿಕೆಟ್ ಪಡೆಯುವಲ್ಲಿ ಸುಮಲತಾ ಸೋತಿದ್ದಲ್ಲಿ ನಾಟಿ ಎಲೆಕ್ಷನ್ ಅಂತಿರೋ Mandya ರಾಜಕೀಯದಲ್ಲಿ JDS ಲೆಕ್ಕಾಚಾರ ಹೇಗಿದೆ ಅನ್ನೋ ಬಗ್ಗೆ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಕಡೆಗೂ Mandya ಒಪ್ಪಿಸ್ತು BJP. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ಮೈತ್ರಿ ಮಾಡಿಕೊಂಡಿರೋ BJP ಮತ್ತು JDS ಕಳೆದ ಮೂರ್ನಾಲ್ಕು ತಿಂಗಳಿಂದ ಟಿಕೆಟ್ಗಾಗಿ ಜಟಾಪಟಿ ಮಾಡ್ತಾ ಇದ್ವು. ಕೆಲ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರ ಸಮಸ್ಯೆ ಆದರೆ, ಅಂದರೆ ಇಬ್ಬರ ನಡುವೆ ಒಗ್ಗಟ್ಟಿನ ಸಮಸ್ಯೆ ಇದ್ರೆ, ಇನ್ನು ಕೆಲ ಕಡೆ ನಾಯಕರೇ ಸ್ವಲ್ಪ ಎಳೆದಾಡ್ತಾ ಇದ್ರು. ಅದರಲ್ಲೂ Mandya ಕ್ಷೇತ್ರ ಬಹಳ ಕುತೂಹಲ ಕಾರಣ ಆಗಿತ್ತು. ಹಾಲಿ ಸಂಸದೆ BJP ಬೆಂಬಲಿಗರಾಗಿರೋ ಸುಮಲತಾ ಕ್ಷೇತ್ರದಲ್ಲಿ ಮತ್ತೆ ಸ್ಪರ್ಧಿಸೋ ಕನಸು ಕಂಡಿದ್ರು. ಬಿಜೆಪಿಯಿಂದಲೇ ಟಿಕೆಟ್ ಪಡಿತೀನಿ ಅಂತ ಹಠಕ್ಕೂ ಬಿದ್ದಿದ್ರು. ಆ ಕಡೆ JDS ನಾಯಕರು ಈ ಸಲ ಕ್ಷೇತ್ರ ಬಿಟ್ಕೊಡೋಕೆ ರೆಡಿನೇ ಇರಲಿಲ್ಲ. ಈ ಹೊಯ್ದಾಟದ ನಡುವೆ ಈಗ BJP ಮಹತ್ವದ ನಿರ್ಧಾರಕ್ಕೆ ಬಂದಿದೆ. ಬೆಂಗಳೂರಿನ ಅರಮನೆ ಮೈದಾನದ ಸಭೆಯಲ್ಲಿ BJP ನಾಯಕರು ಡಿಕ್ಲೇರ್ ಮಾಡಿದ್ದಾರೆ, Mandya, Hassan, Kolar ಈ ಮೂರು ಕ್ಷೇತ್ರ JDS ಗೆ ಬಿಟ್ಟುಕೊಡೋಕೆ ತೀರ್ಮಾನ ಆಗಿದೆ ಅಂತ ಹೇಳಿಬಿಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಹಾಗೆ ನೋಡಿದ್ರೆ ಕೆಲ ದಿನಗಳ ಹಿಂದಷ್ಟೇ ಕುಮಾರಸ್ವಾಮಿ ಕೂಡ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು. Mandya ವನ್ನ ಈ ಸಲ ಕಳ್ಕೊಳ್ಳಲ್ಲ, ನಾವು ಅಲ್ಲಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಿದ್ರು. ಬಟ್ BJP ಕಡೆಯಿಂದ ಕನ್ಫರ್ಮ್ ಆಗಿರ್ಲಿಲ್ಲ. ಈ ಕಾರಣಕ್ಕೆ ಸುಮಲತಾ ಕೂಡ ಮೇಲಿಂದ ಮೇಲೆ ದಿಲ್ಲಿ ತನಕ ಎಲ್ಲ ಹೋಗಿ ಬಂದ್ರು. ಆದ್ರೆ ಕಡೆಗೂ BJP JDS ಗೆ ಕೊಟ್ಟಿದೆ. ಇಲ್ಲಿ ಸುಮಲತಾ ಅವರ ಒತ್ತಡದ ಮೇಲೂ BJP ಈ ನಿರ್ಧಾರಕ್ಕೆ ಬರೋ ಕಾರಣ ಏನು ಅಂತ ಅರ್ಥ ಆಗಬೇಕು ಅಂದ್ರೆ, JDS ಯಾಕೆ Mandya ಕ್ಕೆ ಅಷ್ಟೊಂದು ಹಠ ಮಾಡಿತ್ತು ಅನ್ನೋದನ್ನ ಕೂಡ ಚೂರು ನೋಡಬೇಕಾಗತ್ತೆ. ನಿಮಗೆ ಗೊತ್ತಿರೋ ಹಾಗೆ Mandya JDS ಪಾಲಿಗೆ ತುಂಬಾ ಇಂಪಾರ್ಟೆಂಟ್ ಜಾಗ. ಒಕ್ಕಲಿಗ ಬೆಲ್ಟ್ ಕೂಗ್ತಾ ಇರೋ JDS ಕಳೆದ ಲೋಕಸಭೆ ಮತ್ತು ವಿಧಾನಸಭೆ ಎರಡರಲ್ಲೂ Mandya ದಲ್ಲಿ ಕೆಟ್ಟ ಪ್ರದರ್ಶನ ತೋರಿತ್ತು. ಅದರಲ್ಲೂ ಲೋಕಸಭಾ ಚುನಾವಣೆಯ ಸೋಲು JDS ನಾಯಕರಿಗೆ ದೊಡ್ಡ ಮುಖಭಂಗವನ್ನೇ ಮಾಡಿತ್ತು. ಕಳೆದ ಸಲ ಸಿಎಂ ಆಗಿದ್ರೂ ಮಗನನ್ನ ಗೆಲ್ಸೋಕೆ ಆಗ್ಲಿಲ್ಲ ಅನ್ನೋ ಮಾತುಗಳು ಕುಮಾರಸ್ವಾಮಿ ಮತ್ತು JDS ನಾಯಕರಿಗೆ ಮುಜುಗರವನ್ನು ಉಂಟು ಮಾಡಿದ್ವು. ಸೊ ಆ ಒಂದು ಸಿಟ್ಟು ಕೂಡ ಸೇಡು ಕೂಡ ಇತ್ತು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ JDS ಕಂಪ್ಲೀಟ್ ಆಗಿ Mandya ವನ್ನ ಕಳ್ಕೊಂಡಿತ್ತು. ಏಳರಲ್ಲಿ ಒಂದು ಕಡೆ ಮಾತ್ರ ಗೆದ್ದಿತ್ತು, ಐದರಲ್ಲಿ ಕಾಂಗ್ರೆಸ್, ಒಂದರಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಗೆದ್ದಿದ್ರು. ಸೊ ಕಳೆದು ಹೋದ ಶಕ್ತಿ ಮತ್ತು ವರ್ಚಸ್ಸನ್ನ Mandya ದಿಂದಲೇ ವಾಪಸ್ ಪಡಿಬೇಕು ಅಂತ JDS ನ ಒಂದು ಲೆಕ್ಕಾಚಾರ ಆಗಿತ್ತು. ಹಾಗೆ Mandya ದಲ್ಲಿ ವಿರೋಧಿಗಳಿಗೆ ಮೆಸೇಜ್ ಕೂಡ ಪಾಸ್ ಮಾಡಬೇಕಾಗಿತ್ತು. ಈ ಸಲ ಗೆದ್ದು Mandya ದಲ್ಲಿ JDS ಗಟ್ಟಿಯಾಗಿದೆ ಇನ್ನೂನು ಅನ್ನೋ ಮೆಸೇಜನ್ನ ಕೊಡೋ ಆಸೆಯಲ್ಲೂ JDS ಇತ್ತು. ಹೀಗಾಗಿ JDS ಈ ಕ್ಷೇತ್ರವನ್ನ ಪಡೆಯೋಕೆ ದೊಡ್ಡ ಎಫರ್ಟ್ ಹಾಕ್ತಾ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ, ಮೊನ್ನೆ ಕ್ಷೇತ್ರ ಫೈನಲ್ ಆಗಿಲ್ಲ ಅನ್ನೋ ವಿಚಾರ ಬಂದಾಗ ಖುದ್ದು ಕುಮಾರಸ್ವಾಮಿ ಮೈತ್ರಿ ವಿರುದ್ಧವೇ ಮಾತನಾಡಿದರು. ನಾನೇನು ಆರೇಳು ಸೀಟ್ ಕೇಳ್ತಾ ಇಲ್ಲ, ಕೇಳಿದ್ದೆ ಮೂರಿಂದ ನಾಲ್ಕು ಸೀಟ್, ಕೇವಲ ಎರಡು ಸೀಟ್ ಕೇಳೋಕೆ ನಾವು ಇಷ್ಟೆಲ್ಲ ಪ್ರಯತ್ನ ಪಡಬೇಕಾ? ತ್ರಿಕೋನ ಸ್ಪರ್ಧೆ ಆದ್ರೂ Mandya ಮತ್ತು Hassan ದಲ್ಲಿ ಈಸಿಯಾಗಿ ಗೆಲ್ತೀವಿ ಅಂತ ಹೇಳಿದ್ರು. ಈ ಮೂಲಕ ಮೈತ್ರಿಯನ್ನ ಮುರ್ಕೊಳ್ತಾರಾ ಅಥವಾ ಎಚ್ಚರಿಕೆ ಕೊಡ್ತಾ ಇದ್ದಾರಾ ಅನ್ನೋ ಮಟ್ಟಿಗೆ ಅಗ್ರೆಷನ್ ತೋರಿಸಿದ್ರು BJP ಮೇಲೆ. ಆ ಮಟ್ಟಿಗೆ JDS ಪಟ್ಟನ್ನ ಬಿಡದೆ ಮೈತ್ರಿಯನ್ನ ಪಣಕ್ಕಿಟ್ಟು Mandya ವನ್ನ ಪಡ್ಕೊಳ್ಳುವಲ್ಲಿ, Mandya ಲೋಕಸಭಾ ಕ್ಷೇತ್ರವನ್ನ JDS ಗೆ ಪಡ್ಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. BJP ಗೂ ಕೂಡ ಅಷ್ಟೇ, JDS ಜೊತೆಗಿನ ಮೈತ್ರಿ ಧರ್ಮವನ್ನ ಪಾಲಿಸಬೇಕು. Mandya ನೇ ಕೊಡಲಿಲ್ಲ ಅಂದ್ರೆ ಮತ್ತಿನ್ನೇನು ಕೊಡೋದು, ಮಿತ್ರ ಪಕ್ಷಕ್ಕಲ್ವಾ? ಸೊ JDS ನ ಭದ್ರಕೋಟೆಯಾಗಿರೋ ಕಾರಣ Mandya, ನಾಳೆ JDS ಜೊತೆಗಿನ ಮೈತ್ರಿ ಕಳ್ಕೊಂಡ್ರೆ ಕಾಂಗ್ರೆಸ್ ಲಾಭ ಆಗ್ಬಿಡುತ್ತೆ ಅನ್ನೋದು BJP ಗೂ ಗೊತ್ತು. ಈಗಾಗಲೇ ಸುಮಲತಾ ಮತ್ತು JDS ನಡುವಿನ ಕಾಳಗದಿಂದ ಕಾಂಗ್ರೆಸ್ ಒಳಗೊಳಗೆ ಕಿಲಕಿಲ ಅಂತ ಇತ್ತು. ಹೀಗಾಗಿ ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗಬಾರ್ದು ಅನ್ನೋ ಕಾರಣದಿಂದ BJP ಈ ಸಲ Mandya ಬಿಟ್ಟಿದೆ. ಅಷ್ಟೇ ಅಲ್ಲ, ಶಿವಮೊಗ್ಗ, ಚಿಕ್ಕಮಗಳೂರು, Mysore, Tumakur, ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತು ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ JDS ದೊಡ್ಡ ಪ್ರಮಾಣದಲ್ಲಿ ಓಟನ್ನು ಹೊಂದಿದೆ. ಸೊ ಅಲ್ಲಿರೋ JDS ಮತಗಳು BJP ಗೆ ಬಂದರೆ ಇವರಿಗೆ ತುಂಬ ಈಸಿ ಆಗುತ್ತೆ ಇನ್ನು ಅನ್ನೋದು ಅವ್ರಿಗೂ ಕೂಡ ಗೊತ್ತು. ಹೀಗಾಗಿ ಅವರು ಚೆನ್ನಾಗಿ ಎನರ್ಜಿಯಿಂದ BJP ಪರವಾಗೂ ಆ ಕಡೆ ಎಲ್ಲ ಕೆಲಸ ಮಾಡಬೇಕು ಅಂದರೆ ಇಲ್ಲಿ ಕೇಳಿದ್ದು ಎರಡು ಮೂರು ಸೀಟ್ ಕೊಟ್ಟಿಲ್ಲ ಅಂದರೆ ಹೇಗೆ ಅನ್ನೋ ಲೆಕ್ಕಾಚಾರ. ಇದೇ ಕಾರಣಕ್ಕಾಗಿ ಸುಮಲತಾ ಅವರಿಗೆ ತ್ಯಾಗ ಮಾಡೋಕ್ಕೆ BJP ಫೋರ್ಸ್ ಮಾಡ್ತಾ ಇದೆ. ಆಂತರಿಕ ವರದಿ ಕಾರಣನ BJP Mandya ವನ್ನ JDS ಗೆ ಕೊಡೋಕೆ ಆಂತರಿಕ ವರದಿನೂ ಕಾರಣ ಅನ್ನೋ ಸುದ್ದಿ ಬರ್ತಾ ಇದೆ. ಕ್ಷೇತ್ರದಲ್ಲಿ ಸುಮಲತಾ ವಿಚಾರದಲ್ಲಿ ಸಾಕಷ್ಟು ಅಸಮಾಧಾನ ಇತ್ತು. ಈ ಸಲ BJP ಯಿಂದ ಟಿಕೆಟ್ ಕೊಟ್ಟರೆ ಅವರು ಗೆಲ್ಲೋ ಥರ ಇರಲಿಲ್ಲ. JDS ನಾಯಕರು ಸುಮಲತಾ ಸ್ಪರ್ಧೆಗೆ ಸಹಕಾರ ಕೊಡ್ತಾ ಇರಲಿಲ್ಲ. ಹೀಗಾಗಿ BJP ಇದನ್ನ JDS ಗೆ ಒಪ್ಪಿಸಿದೆ ಅಂತಾನೂ ಹೇಳಲಾಗ್ತಾ ಇದೆ. ಆದರೆ ಈ ಬಗ್ಗೆ BJP ಇನ್ನೂ ಕೂಡ ಸ್ಪಷ್ಟ ಕಾರಣ ಕೊಟ್ಟಿಲ್ಲ. ಸುಮಲತಾ ಮುಂದಿನ ನಡೆಯೇನು? ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತಿದ್ರು, ನಿರಾಸೆಯಾಗಿದೆ. ಬೇರೆ ಕಡೆಯಿಂದ ಸ್ಪರ್ಧೆ ಮಾಡೋದು ಡೌಟು. ಸುಮಲತಾ Mandya ಬಿಟ್ಟರೆ ಬೇರೆ ಕಡೆ ಹೋಗಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರದಲ್ಲಿ ಅಂತೆಲ್ಲ ಲೆಕ್ಕಾಚಾರ ಇತ್ತು. ಆದರೆ ಅದೀಗ ಸಾಧ್ಯ ಇಲ್ಲ. ಟಿಕೆಟ್ BJP ದೆಲ್ಲ ಅನೌನ್ಸ್ ಆಗಿ ಹೋಗಿದೆ. ಚಿಕ್ಕಬಳ್ಳಾಪುರ ಟಿಕೆಟ್ ಇನ್ನೂ ಫೈನಲ್ ಆಗಿಲ್ಲ. ಆದರೆ ಸುಮಲತಾ ಅಲ್ಲಿ ತನಕ ಹೋಗಿ ಸ್ಪರ್ಧೆ ಮಾಡೋದು ದೂರದ ಮಾತು ಈ ಕ್ಷಣಕ್ಕೆ. ಹೀಗಾಗಿ ಸುಮಲತಾ ಮುಂದಿನ ನಡೆ ತೀವ್ರ ಕುತೂಹಲ ಕೆರಳಿಸಿದೆ. ಒಂದು ವೇಳೆ Mandya ಬಿಟ್ಟು ಹೋದರೆ, ಈ ಹಿಂದೆ ಸ್ವಾಭಿಮಾನದ ಹೆಸರಲ್ಲಿ ಅವರು Mandya ಗೆದ್ದಿದ್ರು. ಹೀಗಾಗಿ ಅವರು Mandya ಬಿಟ್ಟು ಹೋದ್ರು ಅನ್ನೋ ಹಣೆಪಟ್ಟಿಯನ್ನ ಹೊರಬೇಕಾಗತ್ತೆ. ಈ ನಡುವೆ JDS ಚಿಹ್ನೆಯಿಂದಲೂ ಸುಮಲತಾಗೆ ಟಿಕೆಟ್ ಕೊಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ ಈ ಮುಂಚೆ ಇದೇ ರೀತಿ JDS ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡ್ತೀರಾ ಅಂತ ಸುಮಲತಾರನ್ನ ಕೇಳಿದಾಗ ಅವರು ಇಲ್ಲ ಅಂತಾನೆ ಉತ್ತರವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸುಮಲತಾ ನಡೆ ಬಹಳ ಕುತೂಹಲ ಕೆರಳಿಸಿದೆ. ಸದ್ಯದ ಮಾಹಿತಿ ಪ್ರಕಾರ ಅಗೇನ್ ಬೆಂಬಲಿಗರ ಮೀಟಿಂಗ್ ಮಾಡಿ ಅವರ ಒಪಿನಿಯನ್ ಕೇಳಿ ಮುಂದಿನ ಹೆಜ್ಜೆ ಇಡ್ತೀನಿ ಅಂತ ಸುಮಲತಾ ಹೇಳಿಕೆಯನ್ನ ಸದ್ಯಕ್ಕೆ ಕೊಟ್ಟಿದ್ದಾರೆ. ಆ ಕಡೆ ಕಾಂಗ್ರೆಸ್ ಕತೆ ನೋಡಿದ್ರೆ ಕಾಂಗ್ರೆಸ್ ಕೂಡ ಸ್ಟಾರ್ ಚಂದ್ರು ಅನ್ನ ಅಭ್ಯರ್ಥಿ ಮಾಡಿ ಕಣಕ್ಕಿಳಿಸಲಾಗಿದೆ. ಸ್ಟಾರ್ ಚಂದ್ರು ಕಿಲಕಿಲ ಅಂತ ನಗ್ತಾ ಆಲ್ರೆಡಿ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ಈಗ ಏನು ಪಾಸಿಬಿಲಿಟಿ ಕಾಣಿಸಲ್ಲ ಸುಮಲತಾ ಅವರಿಗೆ. ಪಕ್ಷೇತರ ಸ್ಪರ್ಧೆ ಮಾಡ್ತಾರ ನೋಡಿದ್ರೆ ಟಿಕೆಟ್ ಮಿಸ್ ಆಗ್ತಿದ್ದ ಹಾಗೆ ಅವರ ಬೆಂಬಲಿಗರಿಂದ ಆ ರೀತಿ ಕೂಗು ಕೇಳಿ ಬರ್ತಾ ಇದೆ, ಪಕ್ಷೇತರ ಹೋಗಿ ಅಂತ.
ಸಂಸದೆಯ ಆಪ್ತ ಹನಕೆರೆ ಶಶಿ ಅನ್ನೋರು ಮಾಧ್ಯಮದವರೊಂದಿಗೆ ಮಾತನಾಡಿ, ಟಿಕೆಟ್ ಸಿಗೋ ನಿರೀಕ್ಷೆ ಇತ್ತು, ಸಿಕ್ಕಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಸುಮಲತಾ ಪಕ್ಷೇತರ ಸ್ಪರ್ಧೆ ಮಾಡಬೇಕು, ಈ ನಿಟ್ಟಲ್ಲಿ ಮೂರು ದಿನಗಳಲ್ಲಿ ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ ಹಾಗೆ ಈ ಮುಂಚಿನಿಂದಲೂ ಸುಮಲತಾ ತಮ್ಮದು ಬೆಂಬಲಿಗರ ತೀರ್ಮಾನ ಅಂತಾನೆ ಹೇಳ್ತಾ ಬಂದಿದ್ರು, ಈಗ ಮತ್ತೆ ಅದನ್ನೇ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ಸುಮ್ಮನಾಗ್ತಾರ? ಹಿರಿಯರು ಅನ್ನೋ ಕಾರಣಕ್ಕೆ ತಣ್ಣಗಾಗಬಹುದು ಅಂತಾನು ಹೇಳಲಾಗ್ತಿದೆ. ನಿಖಿಲ್ ಕೊಟ್ರೆ ಕೇಳಲ್ಲ, ಬಟ್ ಕುಮಾರಸ್ವಾಮಿ ನಿಂತರೆ ಓಕೆ ಅಂತ ಹೇಳಬಹುದು ಅನ್ನೋ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆದರೆ ಅಲ್ಟಿಮೇಟ್ಲಿ BJP ಸುಮಲತಾ ಅವ್ರನ್ನ ಯಾವ ರೀತಿ ಸಮಾಧಾನ ಮಾಡುತ್ತೆ, ಅವರಿಗೆ ಬದಲಿ ಆಫರ್ ಏನು ಕೊಡುತ್ತೆ ಅನ್ನೋದು ಮುಂದಿನ ಡೆವಲಪ್ಮೆಂಟ್ಸ್ ಅನ್ನ ಡಿಸೈಡ್ ಮಾಡುತ್ತೆ Mandya ಕ್ಕೆ ಸಂಬಂಧಪಟ್ಟ ಹಾಗೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.